ಹಾಯ್, ಹಲೋ, ನಮಸ್ತೆ, welcome back to Nice Academy. Yes, ನಾನು ನಿಮ್ಮ ಪ್ರೀತಿಯ ನಿಂಗರಾಜು ಸರ್. ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ಸೊ NICE ACADEMY HAVERIಯಲ್ಲಿ ನಿಮಗೆ ಸೊ ಮುಂಬರುವ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ನಾಲ್ಕು ಸಾವಿರದ ನೂರ ಹದಿನೈದು ಪೊಲೀಸ್ ಮತ್ತು ಪಿ ಎಸ್ ಐ ಹುದ್ದೆಗಳಿಗೆ ಅಧಿಸೂಚನೆ ಬರೋದಿದೆ. ಓಕೆ, ಸೊ ಪೊಲೀಸ್ ಇಲಾಖೆ ಅದಕ್ಕಾಗಿ ಸಿದ್ಧ ಮಾಡ್ಕೊಳ್ತಾ ಇದೆ, right? So P C, C R, D R, K S R P ಹೀಗೆ ವಿವಿಧ ವಿಭಾಗಗಳಲ್ಲಿ ಸಾವಿರಾರು ಹುದ್ದೆಗಳಿಗೆ ಅಧಿಸೂಚನೆ ಬರೋದಿದೆ. ಅದಕ್ಕೆ ನಿಮ್ಮನ್ನು ಸಿದ್ಧಗೊಳಿಸೋದಕ್ಕೆ ನಮ್ಮ NICE ACADEMY HAVERI ಆನ್ಲೈನಲ್ಲಿ, ರೈಟ್, ಸೊ ತೊಂಬತ್ತು ದಿನಗಳ ಒಂದು ಕಂಪ್ಲೀಟ್ ಕೋರ್ಸನ್ನು ನಾವು ಆರಂಭ ಮಾಡಿದ್ದೀವಿ. ಈ ಒಂದು ತೊಂಬತ್ತು ದಿನಗಳಲ್ಲಿ ಸಂಪೂರ್ಣವಾಗಿ ಈ ಒಂದು ಪಿ ಎಸ್ ಐ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಏನು ಸಿಲೆಬಸ್ ಇರ್ತದೆ ಅದನ್ನ ಕಂಪ್ಲೀಟ್ ಆಗಿ ಕವರ್ ಮಾಡೋಣ, ರೈಟ್? ಸೊ ರಿವಿಷನ್ ಮಾಡೋಣ ಮತ್ತೆ ಮಾಕ್ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡೋಣ, ರೈಟ್? ಸೊ ನಿಮ್ಮ ಗುರಿ ಏನಿದ್ರು ಎರಡ್ ಸಾವಿರದ ಇಪ್ಪತ್ತೈದರ ಪೊಲೀಸ್ ಮತ್ತು ಪಿ ಎಸ್ ಐ ಹುದ್ದೆ ಆಗಿರ್ಬೇಕು. ಓಕೆ, ಸೊ ಡೆಫಿನೆಟ್ ಆಗಿ ನೀವೆಲ್ಲರೂ ಕೂಡ ಇಲ್ಲಿ ಕ್ಲಾಸಿಗೆ ಸೇರ್ಕೊಳ್ಳುವಂಥವ್ರು ಒಂದು ಗುರಿಯನ್ನ ಇಟ್ಕೊಂಡು ಬಂದಿದ್ದೀರಿ ಅನ್ಕೊಳ್ತೀನಿ. ಓಕೆ, ಸೊ ನೀವು ನಿಮ್ಮ ಅಮೂಲ್ಯವಾದಂಥ ಸಮಯನ ನಮ್ಮ ಜೊತೆ ಕಳೀತಾ ಇದ್ದೀರಿ. ಸೊ ನಿಮಗೆ ಈ ಒಂದು ಅತ್ಯುತ್ತಮವಾದಂಥ ಮಾರ್ಗದರ್ಶನ ಕೊಡುವಂಥ ಪ್ರಯತ್ನವನ್ನು ನಾವು ಪ್ರತಿ ಕ್ಷಣವೂ ಪ್ರತಿ ದಿನವೂ ಕೂಡ ಮಾಡ್ತಾ ಇರ್ತೀವಿ. ಓಕೆ, ಬನ್ನಿ ಹಾಗಾದ್ರೆ ಈ ಒಂದು ನೈಸ್ ಪಿ ಎಸ್ ಐ ಮತ್ತು ಪಿ ಸಿ ಕ್ರಾಶ್ ಕೋರ್ಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಪೂರ್ವದಲ್ಲಿ ಅದು ಹೇಗಿರುತ್ತೆ, ನೀವು ಏನು ಓದಬೇಕು, ನಿಮ್ಮ ಮೆಂಟ್ಯಾಲಿಟಿ ಹೇಗಿರಬೇಕು, ಓಕೆ, ಸೊ ಒಂದು ಆ ಪೊಲೀಸ್ ಹುದ್ದೆಗೆ ಇರ್ತಕ್ಕಂಥ ಘನತೆ ಗೌರವಗಳೇನು, ಏನೆಲ್ಲ ಸೌಲಭ್ಯಗಳಿದಾವೆ ಅನ್ನೋದನ್ನು ಕುರಿತು ನಾವಿಲ್ಲಿ ಚರ್ಚೆ ಮಾಡೋಣ ವಿದ್ಯಾರ್ಥಿಗಳು. Okay, yes, so P C, P S I, C R, D R ಮತ್ತು ಕೆ ಎಸ್ ಆರ್ ಪಿ ಇಲ್ಲ ವಿಭಾಗಗಳಲ್ಲಿ ಪೊಲೀಸ್ ಮತ್ತು ಪಿ ಎಸ್ ಐ ಎರಡಕ್ಕೂ ಕೂಡ ನೇಮಕಾತಿ ಬರೋದಿದೆ. ಸುಮಾರು ನಾಲ್ಕು ಸಾವಿರದ ನೂರ ಹದಿನೈದು ಹುದ್ದೆಗಳಿಗೆ ಇವರು ಅಪ್ರೂವಲ್ ಅನ್ನು ತೆಗೆದುಕೊಂಡಿದ್ದಾರೆ ಹಣಕಾಸು ಇಲಾಖೆಯಿಂದ. ಮುಂದಿನ ವರ್ಷ ಇವುಗಳಿಗೆ ತಯಾರಿನ ಅಥವಾ ನೇಮಕಾತಿಗೆ ಕಾರ್ಯಾರಂಭ ಆಗುತ್ತೆ. ಓಕೆ, ಸೊ ಹಂಗಾರೆ ಪಿ ಎಸ್ ಐ ಪರೀಕ್ಷೆಗೆ ಏನ್ ಇಟ್ಟಿದ್ದಾನ್ರಿ ಇವನು syllabus? Okay, so P S I ಮತ್ತು ಪಿ ಸಿಗೆ ಸಿಲೆಬಸ್ ಜಿ ಕೆ ಪೇಪರ್ ಏನಿದೆಲ್ಲ ಸೇಮ್ ಇದೆ, ಹೌದಾ? ಬಟ್ ಪಿ ಪಿ ಎಸ್ ಐದಲ್ಲಿ ಇರ್ತಕ್ಕಂಥ ಒಂದು ಎಸ್ ಎ ಪೇಪರು ಡಿಫ್ರೆಂಟ್ ಆಗಿರುತ್ತೆ, right? So essay paper different ಆಗಿರುತ್ತೆ. ಸೊ ನೋಡಿ, ಹಾಗಾದ್ರೆ ಇಲ್ಲಿ ಪಿ ಎಸ್ ಐಗಾಗಿ ಒಂದು ಏನು ಒಂದು ಪೇಪರು ರಿಟರ್ನ್ ಪೇಪರ್ ಇರ್ತದೆ. ಓಕೆ, ರೈಟ್. ಸೊ ಲಿಖಿತ ಪರೀಕ್ಷೆ ಪದವಿ ಮಟ್ಟದ ಎರಡು ಪ್ರಶ್ನೆ ಪತ್ರಿಕೆಗಳಿಂದ ಆಗಿರ್ತದೆ. ಪಿ ಎಸ್ ಐಗೆ ಎರಡು ಪತ್ರಿಕೆಗಳು ಇರ್ತವೆ, ಪಿ ಸಿಗೆ ಒಂದೇ ಪತ್ರಿಕೆ ಇರ್ತದೆ.
ಕರ್ನಾಟಕ ಪಿ ಎಸ್ ಐ ಪರೀಕ್ಷೆಯ ವಿಷಯವಾರು ಪಠ್ಯಕ್ರಮ ಅಂತೇಳಿ ಒಂದನೇ ಪತ್ರಿಕೆ ಲಿಖಿತ ರೂಪದಲ್ಲಿ ಇರ್ತದೆ. ಅಂದ್ರೆ ಒಂದು ಎಸ್ಸೆ ಕೊಡ್ತಾನೆ. Okay, so translation, precise writing, ಹಾ ಇಷ್ಟೇ ಮೂರು, ರೈಟ್. ಸೊ ಇಲ್ಲಿ ಇಪ್ಪತ್ತು ಮಾರ್ಕ್ಸು ಮತ್ತೆ ಇನ್ನು ಹತ್ತತ್ತು Kannada to English, English to Kannada translation ಇರುತ್ತೆ, ಒಂದು ಪ್ರಿಸೈಸ್ ರೈಟಿಂಗ್ ಇರುತ್ತೆ, ಅದಕ್ಕೆ ಮೂವತ್ತು ಮಾರ್ಕ್ಸ್ ಇರುತ್ತೆ. ಓಕೆ, ಸೊ ಇಲ್ಲಿ ಇವನೇನ್ ಮಾಡ್ತಾನೆ ಅಂದ್ರೆ ಆ ಐದು ಎಸ್ಸೆ ಟಾಪಿಕ್ ಗಳನ್ನು ಕೊಡ್ತಾನೆ, ಅದರಲ್ಲಿ ಒಂದಕ್ಕೆ ನೀವು ಎಸ್ಸೆನ ಬರೀಬೇಕಾಗ್ತದೆ. ಓಕೆ, ಈ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಬಂಧ ಬರಹ, ಸಾರಾಂಶ ಬರಹ, ಭಾಷಾಂತರ ಪ್ರಶ್ನೆಗಳು ಇರುತ್ತವೆ. ಪ್ರಬಂಧ ಬರಹದಲ್ಲಿ ಆರ್ನೂರು ಶಬ್ದಗಳ ಮಿತಿಯನ್ನ ಮೀರಬಾರದು. Is very very important ವಿದ್ಯಾರ್ಥಿಗಳೇ, ಆರ್ನೂರು ಶಬ್ದಗಳನ್ನ ಮೀರಬಾರದು ಅಂತ ನಾವು. ಆರ್ನೂರು ಶಬ್ದ ಅಂತಂದ್ರೆ ನೀವು ಒಂದು ಎ ಫೋರ್ ಸೈಜ್ ಪೇಪರ್ನ ತಗೊಂಡು ಅದರಲ್ಲಿ ಆ ಕಡೆ ಈ ಕಡೆ ಒಂದು ಗಟರ್ ಮಾರ್ಜಿನ್ ಅನ್ನ ಬಿಟ್ಟು, ಅಂದ್ರೆ ಮಾರ್ಜಿನ್ ಅನ್ನ ಬಿಟ್ಟು, right, so front to back, sorry left to right, top bottom margin ಅನ್ನ ಬಿಟ್ಟು ಸೆಟ್ ಬ್ಯಾಕ್ ಏರಿಯಾ ಅಂತ ಏನಿರುತ್ತಲ್ಲ ಹಂಗೆ ಒಳಗಡೆ ನೀವು ಬರಿಬೇಕಾಗ್ತದೆ. ಅಲ್ಲಿ ನಿಮ್ಮ ಶಬ್ದಗಳು, ರೈಟ್. ಸೊ ಒಂದು ಎ ಫೋರ್ ಸೈಜ್ ಅಲ್ಲಿ ಆ ತರ ಬರೆದಾಗ ಸೊ ಆವರೇಜ್ ಆಗಿ ಎಪ್ಪತ್ತು ಎಪ್ಪತ್ತೈದು ಪದಗಳನ್ನ ಕೂರಿಸ್ಬೋದು. ಓಕೆ, ಅದ್ರಲ್ಲಿ ನೀವು ಯಾವುದೇ ಕಾರಣಕ್ಕೂ ಆ ಈ ಒಂದು ಆಂಡು, ಓಕೆ, ಮತ್ತು, ರೈಟ್, ಇಂಥವೇನಿರ್ತಾವಲ್ಲ ಅವನ್ನ ಕೌಂಟ್ ಮಾಡಕ್ ಹೋಗ್ಬೇಡ್ರಿ, ರೈಟ್. ಸೊ ಅಥವಾ ಇಂಥವೆಲ್ಲ ಸಾಮಾನ್ಯವಾಗಿ ಪದಗಳು. ಓಕೆ, ಹತ್ತು ಪದಗಳಲ್ಲಿ ಬರೀರಿ ಅಂದ್ರೆ ಒಂದು ಎರಡು ಲೈನಲ್ಲಿ ಹತ್ತು ಪದಗಳನ್ನ ಅಥವಾ ಒಂದೇ ಲೈನಲ್ಲೂ ಬರೆದು ಚಿಕ್ಕದಾಗುತ್ತೆ, ಅಂದ್ರೆ ಶಾ ಇದಾಗುತ್ತೆ, ಬಟ್ ಹತ್ತು ಪದಗಳಲ್ಲಿ ಬರೀರಿ ಅಂತ ಕೊಡ್ತಾನೆ. ಐವತ್ತು ಪದಗಳಲ್ಲಿ ಬರೀರಿ ಅಂದಾಗ ನೀವು ನೋಟ್ ಮಾಡ್ಕೋಬೇಕು. ಓಕೆ, ಸೊ ಒಂದು ಪೇಜ್ ಅಲ್ಲಿ ಸುಮಾರು ಎಪ್ಪತ್ತೈದು ಪದಗಳು ನಿಮಗೆ ಕೂರ್ತವೆ. ಆ ರೀತಿ ನೋಡ್ಕೊಂಡು ಆ ಒಂದು ಪುಟದಲ್ಲಿ, ರೈಟ್, ಎರಡು ಪುಟ ಅಂದ್ರೆ ನೂರ ಐವತ್ತು ಪ ಇದು ನೂರ ಐವತ್ತು ಪದಗಳು ಅಥವಾ ಶಬ್ದಗಳು, ರೈಟ್. ಸೊ ನೂರ ಐವತ್ತು ಆ ಅಂದ್ರೆ ಒಂದು A four size front to back ನೂರ ಐವತ್ತಾದ್ರೆ ಸೊ ಎಷ್ಟಾಗಬೇಕು ಅಲ್ಲಿ ನಿಮಗೆ ಆರ್ ಆರ್ನೂರು ಪದಗಳು ಬೇಕು. ಓಕೆ, ರೈಟ್, ಎಷ್ಟಾಗುತ್ತೆ, ಎಷ್ಟು ಪೇಜನ್ನ ನೀವು ಬರೆದ್ರೆ ಇದು ನಿಮಗೆ ನೋಡ್ರಿ ಹದಿನೈದರಿಂದ ಡಿವೈಡ್ ಮಾಡ್ರಿ, ಆರ್ನೂರು ಪದಗಳನ್ನ ನೀವು ಬರಿಬೇಕಾಗ್ತದೆ. ಆರ್ನೂರು ಪದಗಳು, ರೈಟ್. ಅಂದ್ರೆ ರೈಟ್, ಸೊ ನಾಲ್ಕು ಎ ಫೋರ್ ಸೈಜ್ ಪೇಪರ್ ಅಲ್ಲಿ ಫ್ರಂಟ್ ಟು ಬ್ಯಾಕ್ ನೀವು ಬರಿಬೇಕಾಗ್ತದೆ, ಹೌದಾ? ರೈಟ್, ಸೊ ಒಂದು ಎಸ್ಸೆನ ನಾಲ್ಕು ಎ ಫೋರ್ ಸೈಜ್ ಪೇಪರ್ ಅಲ್ಲಿ ನೀವು ಬರಿಬೇಕಾಗ್ತದೆ. ಇದು ನಿಮಗೆ ಗಮನದಲ್ಲಿರ್ಬೇಕು, ಇದನ್ನೊಂದು ನಿಮಗೆ ಒಂದು ಅಂದಾಜು ಇರಬೇಕು. ಓಕೆ, ಎಸ್, ಪ್ರಬಂಧದ ಜೊತೆಗೆ ಸಾರಾಂಶ ಬರಹ, ಪ್ರಿಸೈಸ್ ಪ್ರಶ್ನೆಯನ್ನು ಕೂಡ ಕೊಡಲಾಗುವುದು. ಅಭ್ಯರ್ಥಿಗಳು ಕೊಡಲಾಗಿರುವ ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸತಕ್ಕದ್ದು ಮತ್ತು ಅತಿರಿಕ್ತ ಉತ್ತರ ಪತ್ರಿಕೆಗಳನ್ನ ಕೊಡಲಾಗುವುದಿಲ್ಲ. ಓಕೆ, ಅಂದ್ರೆ ಹೆಚ್ಚುವರಿ ಪತ್ರಿಕೆ ಕೊಡೋದಂಗಿಲ್ಲ, ಅದರಲ್ಲೇ ಬರೀಬೇಕು. ಈ ಪ ಪರೀಕ್ಷೆಯ ಅವಧಿ ಒಂದು ಗಂಟೆ ಮೂವತ್ತು ನಿಮಿಷಗಳಾಗಿದ್ದು ಐವತ್ತು ಅಂಕಗಳನ್ನ ಹೊಂದಿರುತ್ತದೆ. ಅಂದ್ರೆ ತೊಂಬತ್ತು ನಿಮಿಷ ಕೊಡ್ತಾನೆ, ಐವತ್ತು ಅಂಕಗಳನ್ನ ಇದಕ್ಕೆ ಇಟ್ಟಿರ್ತಾನೆ. ಇಪ್ಪತ್ತು ಅಂಕಗಳು ಪ್ರಬಂಧಕ್ಕೆ, ಹತ್ತು ಅಂಕಗಳು ಸಾರಾಂಶ ಬರಹಕ್ಕೆ, ಇಪ್ಪತ್ತು ಅಂಕಗಳು ಭಾಷಾಂತರ ಕನ್ನಡದಿಂದ ಇಂಗ್ಲಿಷ್ಗೆ ಮತ್ತು ಇಂಗ್ಲಿಷಿಂದ ಕನ್ನಡಕ್ಕೆ ಭಾಷಾಂತರ ಇರ್ತದೆ. ಇದರಲ್ಲಿ ಕನಿಷ್ಠ ಅಂಕಗಳು ಇರುವುದಿಲ್ಲ, ಇಷ್ಟೇ ತಗೋಬೇಕು ಅಂತ ಇರೋದಿಲ್ಲ. ಓಕೆ, ಎಸ್ ನೋಡ್ರಿ, ಐವತ್ತು ಪ್ರಶ್ನೆ ಐವತ್ತು ಅಂಕಗಳ ಈ ಒಂದು ಪತ್ರಿಕೆಗೆ ಒಂದೂವರೆ ಗಂಟೆ ಸಮಯವನ್ನು ಕೊಟ್ಟಿರ್ತಾನೆ. ಒಂದು ಎಸ್ಸೆ ಬರೀಬೇಕು, ಒಂದು ಸಾರಾಂಶ ಬರ ಬರೀಬೇಕು, ಓಕೆ, ಮತ್ತೆ translation Kannada to English, English to Kannada, ಒಟ್ಟು ನಾಲ್ಕು ಪ್ರಶ್ನೆಗಳು ನಿಮ್ಗೆ ಇಲ್ಲಿ ಇರ್ತವೆ. ಓಕೆ ರೈಟ್, ಎಸ್ಸೆಗೆ ಅವನು ಟಾಪಿಕ್ ಕೊಡ್ತಾನೆ, ಎಸ್ಸೆಗೆ ಟಾಪಿಕ್ ಕೊಡ್ತಾನೆ. ನೋಡಿ ಇಲ್ಲಿ ಐವತ್ತು ಮಾರ್ಕ್ಸ್ ಇಂದ ಎಸ್ಸೆ ನೈಂಟಿ ಮಿನಿಟ್ಸ್ ಅಂದ್ರೆ ಪೇಪರ್ ಒನ್ಗೆ ಫಿಫ್ಟಿ ಮಾರ್ಕ್ಸ್, ಐವತ್ತು ತೊಂಬತ್ತು ನಿಮಿಷವನ್ನ ಕೊಟ್ಟಿರ್ತಾನೆ. ಹೌದಾ? ಸೊ ಕೊಟ್ಟಿರುವ ಐದು ವಿಷಯಗಳಲ್ಲಿ ಒಂದಕ್ಕೆ ಪ್ರಬಂಧ ಬರೆಯುವುದು, one essay out of five topics, six hundred words for twenty marks. ಇದಕ್ಕೆ ನೀವು ಈ ಒಂದು ತೊಂಬತ್ತು ನಿಮಿಷದಲ್ಲಿ ನಿಗದಿತ ಅವಧಿಯನ್ನು ಇದಕ್ಕೆ ಅರೇಂಜ್ ಮಾಡಬೇಕು. ಓಕೆ, ಬರೀ ತೊಂಬತ್ತು ನಿಮಿಷ ಪೂರ್ತಿ ಇದನ್ನೇ ಬರ್ಕೊಂತ ಕೂತ್ಕೊಂಡ್ರೆ ಆಗೋದಿಲ್ಲ. ಓಕೆ, ಬರೀ ಇಪ್ಪತ್ತು ಮಾರ್ಕ್ಸ್ಗೆ ಅಷ್ಟೇ ಬರ್ದಂಗೆ ಆಗ್ತದೆ. ಅದ್ರಾಗ ನಿಮಗೆ ಎಲ್ಲಾ ಕಳೆದ ಹದಿನೈದು ಮಾರ್ಕ್ಸ್ ಬಂತು ಅಂದ್ರೆ ವೇಸ್ಟ್. ಸೊ ಮಿನಿಮಮ್ ನೀವು ಈ ಐವತ್ತು ಮಾರ್ಕ್ಸ್ನ ಪ್ರಶ್ನೆ ಪತ್ರಿಕೆಗೆ ಕನಿಷ್ಠ ಒಂದು ನಲವತ್ತು ಅಂಕಗಳನ್ನಾದ್ರೂ ಗಳಿಸುವ ಮಟ್ಟಕ್ಕೆ ಬರಿಬೇಕು ನೀವು. ಓಕೆ, ಸೊ ಕನ್ನಡದಿಂದ ಇಂಗ್ಲಿಷ್ ಭಾಷಾಂತರ, Kannada to English translation, English to Kannada translation, English ಇಂದ ಕನ್ನಡ ಟ್ರಾನ್ಸ್ಲೇಷನ್, ಸಾರಾಂಶ ಬರಹ summary writing for ten marks, ಈ ತರ ಸೊ ನಾಲ್ಕು ಭಾಗಗಳು ಇರ್ತವೆ. ಓಕೆ, ಸೊ ಎಸ್ಸೆಗಾದ್ರೆ ಐದು ವಿಷಯಗಳನ್ನು ಕೊಡ್ತಾನೆ. ಕನ್ನಡದಿಂದ ಇಂಗ್ಲಿಷ್ ಭಾಷಾಂತರ, ಇಂಗ್ಲಿಷ್ ಇಂದ ಕನ್ನಡಕ್ಕೆ ಯಾವುದೇ ರೀತಿಯ ಒಂದು ಆಯ್ಕೆ ಇರೋದಿಲ್ಲ, ಅಲ್ಲಿ ಕೊಟ್ಟಿರ್ತಕ್ಕಂಥದ್ರೆ ನೀವು ಟ್ರಾನ್ಸ್ಲೇಟ್ ಮಾಡಬೇಕಾಗುತ್ತೆ. ಸೊ ಇದಕ್ಕೂ ಕೂಡ ಸಿದ್ಧತೆ ಮಾಡ್ಕೋಬೇಕು, ಪ್ರತಿದಿನ ಅದನ್ನು ಕೂಡ ನಾವು ನೋಡೋಣಂತೆ. ಓಕೆ, ಎಸ್, ಸಾರಾಂಶ ಬರಹ ಸಮರಿ ರೈಟಿಂಗ್ ಅಂತ ಒಂದು ಪ್ಯಾಸೇಜ್ ಕೊಟ್ಟು ಅದನ್ನ ಕನಿಷ್ಠ ಒನ್ ಥರ್ಡ್ಗೆ ಇಳಿಸಿ, ಅಂದ್ರೆ ನೂರದಲ್ಲಿ ನೂರು ಪದಗಳಲ್ಲಿ ಇದ್ದದನ್ನ ಸೊ ಕೇವಲ ಮೂವತ್ತ್ ಮೂರು ಪದಗಳಿಗೆ ಪದಗಳಲ್ಲಿ ಅದನ್ನ ವರ್ಣಿಸಕ್ ಸಾಧ್ಯ ಆಗ್ಬೇಕು, ಸಮರಿ ಬರೆಯಕ್ ಸಾಧ್ಯ ಆಗ್ಬೇಕು. ಓಕೆ, ನೀವು ಪ್ರತಿ ಯಾವುದೇ ಒಂದು ಪುಸ್ತಕದಲ್ಲಿ ಟಾಪಿಕ್ ಅನ್ನು ಓದಿದ ಮೇಲೆ ಸಮರಿ ಅಂತ ಕೊಟ್ಟಿರ್ತಾನೆ, ಹೌದಾ, ಸಾರಾಂಶ ಅಂತ, ರೈಟ್. ಆ ಸಾರಾಂಶವನ್ನು ಓದಿದ್ರೆ ಇಡೀ ಪಾಠದಲ್ಲಿ ಏನಿತ್ತು ಅನ್ನೋದು ನಿಮ್ಗೆ ಮನನ ಆಗ್ತದೆ. ಹಂಗೆ ಈ ಸಾರಾಂಶ ಬರಹವನ್ನ ಬರೀಬೇಕಾಗ್ತದೆ. ಇದಕ್ಕೂ ಕೂಡ ಪ್ರಾಕ್ಟೀಸ್ ಬೇಕು. ಇವು ಯಾವುದೂ ಕೂಡ ಪ್ರಾಕ್ಟೀಸ್ ಇಲ್ದಂಗೆ ಆಗಲ್ಲ ವಿದ್ಯಾರ್ಥಿಗಳೇ. ಸೊ ನಿರಂತರ ಪ್ರಯತ್ನ, ನಿರಂತರ ಪರಿಶ್ರಮ ಹಾಕ್ಲೇಬೇಕು ಇದಕ್ಕೆ. ನೋಡಿ ಇಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ಈಗಿನ ಪರ ಸದ್ಯದ ಪರಿಸ್ಥಿತಿಯಲ್ಲಿ ಸುಮಾರು ನಲವತ್ತೈದು ಸಾವಿರ ರೂಪಾಯಿ ಸಂಬಳ ಸಿಗ್ತಾ ಇದೆ. ಓಕೆ, ಏಳನೇ ಪೇ ಸ್ಕೇಲ್ ಪ್ರಕಾರ ಸುಮಾರು ನಲವತ್ತೈದು ಸಾವಿರ ರೂಪಾಯಿ ಸಂಬಳ ಇದೆ. ಸೊ ಪಿ ಎಸ್ ಐ ಆದ್ರೆ ಸುಮಾರು ಅರವತ್ತು ಸಾವಿರ ರೂಪಾಯಿದಷ್ಟು ಸಂಬಳ ಇದೆ. ಓಕೆ, ಸೊ ಇನ್ನು ನೆಕ್ಸ್ಟ್ ಇದು ಹೋಗ್ತಾ ಹೋಗ್ತಾ ಹೆಚ್ಚಾಗ್ತಾ ಹೋಗುತ್ತೆ, ಕರೆಕ್ಟ್. ಸೊ ಇದಕ್ಕೆ ಏನಪ್ಪಾ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬೇಕಂದ್ರೆ ಪಿ ಯು ಸಿ ಆಗಿರ್ಬೇಕು, ಕೆ ಎಸ್ ಆರ್ ಪಿ ಅಥವಾ ಸಿ ಆರ್ ಡಿ ಆರ್ ಏನಿದೆಲ್ಲ, ಸಿ ಆರ್ ಡಿ ಆರ್ಗೆ ಕೇವಲ ಎಸ್ ಎಲ್ ಸಿ ಆಗಿದ್ರೆ ಸಾಕು. ಯಾರು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿದ್ರಿ, ಎಸ್ ಎಲ್ ಸಿ ಎಷ್ಟೇ ಮುಗಿಸಿದ್ರಿ ಸರ್ ನಮಗೆ ಪೊಲೀಸ್ ಆಗ್ಬೇಕು ಅಂದ್ರೆ ಸಿ ಆರ್ ಡಿ ಆರ್ ಏನಿದಾವಲ್ಲ ಅವನ್ನ ನೀವು ಟಾರ್ಗೆಟ್ ಮಾಡ್ಬೇಕಾಗುತ್ತೆ. ಓಕೆ, ಇನ್ನು ಸರ್ ಪಿ ಯು ಸಿ ಆಗಿದೆ ಅಂದ್ರೆ ಸಿ ಆರ್ ಡಿ ಆರ್ ಬರುತ್ತೆ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಬರುತ್ತೆ, ರೈಟ್. ಸಿವಿಲ್ ಮತ್ತು ಕೆ ಎಸ್ ಆರ್ ಪಿ ಇವೆಲ್ಲ ಇದಾವಲ್ಲ, ಇವೆಲ್ಲವೂ ಕೂಡ ಬರ್ತವೆ ನಿಮ್ಗೆ, ರೈಟ್. ಸರ್ ನಾವು ಡಿಗ್ರಿ ಆಗಿದೆ ಅಂದ್ರೆ so C R D R, okay, so ಸಿವಿಲ್ ಪಿ ಸಿ ಮತ್ತು ಪಿ ಎಸ್ ಐ ಮೂರು ಹುದ್ದೆಗಳು ಕೂಡ ನಿಮಗೆ ಬರ್ತವೆ ವಿದ್ಯಾರ್ಥಿಗಳೇ. ಓಕೆ, ಯಾವುದಕ್ಕಾದ್ರೂ ನೀವು ಸಿದ್ಧತೆಯನ್ನ ಮಾಡ್ಕೊಳ್ಬಹುದು. ಪಿ ಎಸ್ ಐ ಅಂತ ಟಾರ್ಗೆಟ್ ಮಾಡ್ಕೊಂಡ್ರೆ, ಸಿದ್ಧತೆ ಮಾಡ್ಕೊಂಡ್ರೆ ಇವೆಲ್ಲ ಹುದ್ದೆಗಳು ಸುಲಭವಾಗಿ ನೀವು ಮಾಡ್ಬೋದು, ಸುಲಭವಾಗಿ ಇವನ್ನ ಕ್ರ್ಯಾಕ್ ಮಾಡ್ಬೋದು. ನೋಡ್ರಿ, ಪಿ ಎಸ್ ಐಗೆ ಈ ತರ ಫಸ್ಟ್ ಪೇಪರು ಐವತ್ ಮಾರ್ಕ್ಸ್ ಇಂದು ತೊಂಬತ್ತು ನಿಮಿಷ ಟೈಮ್ ಅನ್ನ ಕೊಟ್ಟಿರ್ತಾನೆ ವಿದ್ಯಾರ್ಥಿಗಳೇ. ತೊಂಬತ್ತು ನಿಮಿಷ ಟೈಮ್ ಕೊಟ್ಟಿರ್ತಾನೆ. ಅದರಲ್ಲಿ ಒಂದು ಎಸ್ ಎ. ಬಹಳ ವಿದ್ಯಾರ್ಥಿಗಳು ಫೇಲ್ ಆಗೋದು ಈ ಒಂದು ಪೇಪರ್ ಅಲ್ಲಿ. ಓಕೆ, ಸೊ ಅವ್ರ ಸ್ಕೋರ್ ಕೇಳಿದ್ರೆ ಸರ್ ಹದಿನೈದು ಬಂತು, ಇಪ್ಪತ್ತು ಬಂತು, ಪೇಪರ್ ಒನ್ ಅಲ್ಲಿ ಪೇಪರ್ ಟೂ ದಲ್ಲಿ ಚೆನ್ನಾಗಿ ಮಾಡಿರ್ತಾರೆ, ಇಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಸೊ ಅದಕ್ಕೆ ಇದಕ್ಕೆ ನೀವು ನಿರಂತರ ಪರಿಶ್ರಮ ಹಾಕಬೇಕು, ಓದಬೇಕು, ಆ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ ವಿದ್ಯಾರ್ಥಿಗಳೇ. ಮತ್ತೆ ಟ್ರಾನ್ಸ್ಲೇಷನ್ ಅಷ್ಟೇ, ಕನ್ನಡದಿಂದ ಇಂಗ್ಲಿಷ್ಗೆ, ಇಂಗ್ಲಿಷ್ ಇಂದ ಕನ್ನಡಕ್ಕೆ, ಅಲ್ಲಿನೂ ಕೂಡ ನಮ್ಮ ವಿದ್ಯಾರ್ಥಿಗಳಲ್ಲಿ ಭಾಷೆಯ ಕೌಶಲ್ಯದ ಕೊರತೆಯಿಂದಾಗಿ ಅವರು ವಿಫಲರಾಗ್ತಿದ್ದಾರೆ. ಓಕೆ, ಸೊ ಕೊಟ್ಟಿರ್ತಕ್ಕಂಥ ಒಂದು ಪ್ಯಾಸೇಜ್ ಅನ್ನ, ಒಂದು ಲೇಖನವನ್ನ ನೀವು ಕನ್ನಡದಿಂದ ಇಂಗ್ಲಿಷ್ಗೆ, ಇಂಗ್ಲಿಷ್ ಇಂದ ಕನ್ನಡಕ್ಕೆ ಭಾಷಾಂತರಿಸಬೇಕಾದ್ರೆ ನಿಮಗೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಹಿಡಿತಾ ಇರಬೇಕಾಗ್ತದೆ. ಓಕೆ, ಸೊ ಕನಿಷ್ಠ ಜ್ಞಾನವನ್ನ ನೀವು ಹೊಂದಿರಬೇಕಾಗ್ತದೆ. ಅಂದಾಗ ಮಾತ್ರ ನೀವು ಅದನ್ನ ಸಾಧಿಸಕ್ ಸಾಧ್ಯ ವಿದ್ಯಾರ್ಥಿಗಳೇ. ಓಕೆ, ರೈಟ್. ಸೊ ಕನ್ನಡದಿಂದ ಇಂಗ್ಲಿಷ್ಗೆ ಮತ್ತು ಇಂಗ್ಲಿಷ್ ಇಂದ ಕನ್ನಡಕ್ಕೆ ಭಾಷಾಂತರ ಮಾಡ್ಬೇಕಾದ್ರೆ ಆ ಒಂದು ಆ ಕೊಟ್ಟಿರ್ತಕ್ಕಂಥ ಲೇಖನದ ವಿಷಯ ಏನು, ಓಕೆ, ಏನನ್ನು ಹೇಳ್ತಾ ಹೋಗಿದ್ದಾನೆ ಲೇಖಕ, ರೈಟ್, ಯಾವ ವಿಷಯದ ಬಗ್ಗೆ ಉಲ್ಲೇಖ ಮಾಡ್ತಿದ್ದಾನೆ, ಅದನ್ನ ನೀವು ಅರ್ಥ ಮಾಡ್ಕೊಂಡು ಕನ್ನಡದ ಇದನ್ನ ಇಂಗ್ಲಿಷ್ಗೆ, ಇಂಗ್ಲಿಷ್ ಇದನ್ನ ಕನ್ನಡಕ್ಕೆ ಆ ಭಾಷೆಯ ಶೈಲಿಯಲ್ಲೇ ಬರೀಬೇಕಾಗ್ತದೆ. ಅದು ಕೂಡ ನಿರಂತರವಾಗಿ ಪ್ರಯತ್ನ ಮಾಡಿದಾಗ ಇದು ನಿಮಗೆ ಕರಗತವಾಗ್ತದೆ ವಿದ್ಯಾರ್ಥಿಗಳೇ. ಸೊ ಇನ್ನು ಸಾರಾಂಶ ಬರಹ ಅಂದಾಗ ಕೊಟ್ಟಿರ್ತಕ್ಕಂಥ ಲೇಖನವನ್ನು ಓದ್ಕೊಂಡು ಅದಕ್ಕೆ ಸಾರಾಂಶವನ್ನು ಬರೆಯುವಂಥದ್ದು. ಓಕೆ, ಸೊ ಸಮರಿ, ರೈಟ್, ಅದರ ಒಂದು ಹೂರಣ ಅಂತ ಕರೀತಾರೆ, ಅದನ್ನ ನೀವು ಮಾಡ್ಬೇಕಾಗ್ತದೆ ವಿದ್ಯಾರ್ಥಿಗಳೇ. ಓಕೆ, ಈ ರೀತಿ ಪೇಪರ್ ಒನ್ ಇದು. ಇನ್ನು ಪೇಪರ್ ಟೂ ಏನಿದೆಯಲ್ಲ, ಪತ್ರಿಕೆ ಎರಡು, ಈ ಪ್ರಶ್ನೆ ಪತ್ರಿಕೆಯು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿದ್ದು ನೂರ ಐವತ್ತು ಅಂಕಗಳಿಗೆ ವಸ್ತುನಿಷ್ಠ ಮಾದರಿಯದ್ದಾಗಿದ್ದು ಬಹುವಿಧ ಆಯ್ಕೆಯ ಉತ್ತರಗಳ ಲಿಖಿತ ಪರೀಕ್ಷೆ ಇರ್ತದೆ. ಬಹುವಿಧ ಆಯ್ಕೆ ಉತ್ತರಗಳ ಲಿಖಿತ ಪರೀಕ್ಷೆ ಇರ್ತದೆ. ಇವುಗಳನ್ನ ಉತ್ತರಿಸಲು ಒಂದು ಗಂಟೆ ಮೂವತ್ತು ನಿಮಿಷ ಸಮಯ ನೀಡಲಾಗ್ತದೆ. ನೋಡ್ರಿ, ಒಂದು ಗಂಟೆ ಮೂವತ್ತು ನಿಮಿಷ ಅಂದ್ರೆ ಒಂದೂವರೆ ಗಂಟೆ ಟೈಮ್ ಅನ್ನ ಕೊಟ್ಟಿರ್ತಾರೆ. ಓಕೆ, ನೂರೇ ಪ್ರಶ್ನೆ, ಪ್ರತಿ ಪ್ರಶ್ನೆಗೂ ಒಂದೂವರೆ ಅಂಕ, ರೈಟ್. ಸೊ ಅಂದ್ರೆ ನೂರ ಐವತ್ತು ಮಾರ್ಕ್ಸ್ಗಳು ಇದಕ್ಕಿರ್ತವೆ. ಆ ಸಮಯಾವಕಾಶ ಒಂದು ಗಂಟೆ ಮೂವತ್ತು ನಿಮಿಷ, ಅಂದ್ರೆ ತೊಂಬತ್ತು ನಿಮಿಷ ಕಾಲಾವಕಾಶ ಏನಾದ್ರು ಕೊಟ್ಟಿರ್ತಾರೆ. ಓಕೆ, ಈ ಪ್ರಶ್ನೆ ಪತ್ರಿಕೆಯಲ್ಲಿ ಅಭ್ಯರ್ಥಿಯ ಮಾನಸಿಕ ಸಾಮರ್ಥ್ಯವನ್ನ ಅಳೆಯಲಾಗುವುದು. ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಚಲಿತ ವಿದ್ಯಮಾನಗಳು ನೋಡ್ರಿ, ಮಾನಸಿಕ ಸಾಮರ್ಥ್ಯ ಅಂದ್ರೆ mental ability. Okay, right. So ಸಾಮಾನ್ಯ ಜ್ಞಾನ, ಸಾಮಾನ್ಯ ಜ್ಞಾನವನ್ನು ಒಳಗೊಂಡ ಸಾಮಾನ್ಯ ಅಧ್ಯಯನ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅಂದ್ರೆ ಹಿಸ್ಟ್ರಿ, ರೈಟ್, ಜನರಲ್ ಸ್ಟಡೀಸ್ ಅಂದ್ರೆ ಜಿ ಕೆ, ರೈಟ್, ಭಾರತದ ಸ್ವಾತಂತ್ರ್ಯ ಸಂಗ್ರಾಮ, ಭಾರತೀಯ ಸಂವಿಧಾನ, ಇತಿಹಾಸ, ಭೂಗೋಳ, ವಿಜ್ಞಾನ, ಕಲೆ, ಸಾಹಿತ್ಯ, ಮಾನಸಿಕ ಸಾಮರ್ಥ್ಯ, ನೀತಿ ಶಿಕ್ಷಣ ಇತ್ಯಾದಿಗಳ ಬಗ್ಗೆ ಪ್ರಶ್ನೆಗಳು ಬರುತ್ತವೆ. ಪ್ರತಿ ತಪ್ಪು ಉತ್ತರಕ್ಕೆ ಅಂತಹದೇ ಪ್ರಶ್ನೆಯ ಸರಿ ಉತ್ತರದ ಶೇಕಡ ಇಪ್ಪತ್ತೈದು ಅಂಕ ಅಂದ್ರೆ ಪಾಯಿಂಟ್ ತ್ರೀ ಸೆವೆನ್ ಫೈವ್ ಅಷ್ಟು ಅಂಕಗಳು ಕಳೆಯಲಾಗುವುದು. ಓಕೆ, ನಿಮ್ಮ ನಾಲ್ಕು ಅಂಕಗಳು ಸರ್ ನಾಲ್ಕು ಪ್ರಶ್ನೆಗಳಿಗೆ ನೀವು ತಪ್ಪು ಉತ್ತರ ಕೊಟ್ಟಿದ್ದೆ ಆದ್ರೆ ಅದಕ್ಕೆ ಸೊ ಇಲ್ಲಿ ಪಾಯಿಂಟ್ ತ್ರೀ ಸೆವೆನ್ ಫೈವ್ ದಷ್ಟು ಮಾರ್ಕ್ಸ್ ಅನ್ನ ಕಳೆಯಲಾಗ್ತದೆ. ಅಭ್ಯರ್ಥಿಗಳು ಎರಡು ಪತ್ರಿಕೆಗಳಿಗೆ ಹಾಜರಾಗುವುದು ಕಡ್ಡಾಯವಾಗಿರ್ತದೆ. ಎರಡು ಪತ್ರಿಕೆಗಳಿಗೆ ಹಾಜರಾಗಬೇಕು ಅಂದ್ರೆ ಎರಡು ಪತ್ರಿಕೆಯ ಮಾರ್ಕ್ಸ್ ಕೂಡ ಕೌಂಟ್ ಆಗ್ತದೆ ವಿದ್ಯಾರ್ಥಿಗಳೇ. ಓಕೆ ರೈಟ್, ಹಂಗಾರೆ ಸೊ ಇದಕ್ಕೆ ಇಷ್ಟೇ ಕೊಟ್ಟಿರೋದವನು, ಅದಕ್ಕೆ ಇದಕ್ಕೆ ಏನು ಓದ್ಬೇಕು ನೀವು? ನೂರು ಪ್ರಶ್ನೆ, ನೂರ ಐವತ್ತು ಮಾರ್ಕ್ಸ್, ತೊಂಬತ್ತು ನಿಮಿಷ ಕಾಲಾವಕಾಶ ಇದೆ. ಯಾವಾಗ್ಲೂ ನಿಮ್ಮ ಕಣ್ಮುಂದೆ ಇರಬೇಕಿತ್ತು. ಓಕೆ, ನೂರು ಪ್ರಶ್ನೆ ಕೊಡ್ತಾನ, ನೂರ ಐವತ್ತು ಮಾರ್ಕ್ಸ್ ಇರ್ತದೆ, ತೊಂಬತ್ತು ನಿಮಿಷ ಟೈಮಲ್ಲಿ ನಾವು ಆನ್ಸರ್ ಮಾಡಬೇಕು ಅಂತ. ಇದಕ್ಕೆ ನೋಡ್ರಿ, ಬರೀ ನೂರು ಪ್ರಶ್ನೆ ಅನ್ಸುತ್ತೆ, ಬಟ್ ಆದ್ರೆ ಇದಕ್ಕೆ ಸಿದ್ಧತೆ, ರೈಟ್, ಈ ಹುದ್ದೆಯನ್ನ ಪಡಿಬೇಕಾದ್ರೆ ನಿಮಗೆ ತೀವ್ರವಾದಂತ ಉತ್ಕಟ ಇಚ್ಛೆ ಇರಬೇಕು. ನಾನು ಡ್ರೆಸ್ ಹಾಕೊಳ್ಳೇಬೇಕು, ಡ್ರೆಸ್ ಹಾಕೊಂಡೇ ನಾನು ಆ ನನ್ನ ಮನಸ್ಸಿಗೆ ತೃಪ್ತಿ, ನಾನು ಈ ಸಾರಿ ಏನಾದ್ರೂ ಮಾಡಿ ಈ ಪರ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಈ ಒಂದು ಪೊಲೀಸ್ ಇಲಾಖೆ ಸೇರ್ಬೇಕು ಅನ್ನೋ ಒಂದು ತೀವ್ರವಾದಂತ ಉತ್ಕಟ ಇಚ್ಛೆ ಇದ್ರೆ ಇದಕ್ಕೆ ನಿಮ್ಮ ಸಿದ್ಧತೆ ಚೆನ್ನಾಗಾಗ್ತದೆ. ಸೊ ನನಗೆ ಆಸಕ್ತಿನೇ ಇಲ್ಲ, ಸುಮ್ಮನೆ ಯಾರೋ ಹೇಳ್ತಿದ್ರೆ ಅಂದ್ರೆ ಯೂಸ್ ಇಲ್ಲ ವಿದ್ಯಾರ್ಥಿಗಳೇ. ಸೊ ಇದಕ್ಕೆ ತೀವ್ರವಾದಂತ ಉತ್ಕಟ ಇಚ್ಛೆ ಇರಬೇಕು. ನಿಮಗೆ ಸಮಾಜದಲ್ಲಿ ಗೌರವ, ಘನತೆ, ಓಕೆ, ಸೊ ಒಂದು ಆ ಆರ್ಥಿಕವಾದಂತ ಸಬಲತೆ, ನೀವು ಹಣಕಾಸಿನ ವಿಷಯದಲ್ಲಿ ನೀವು ಸ್ವತಂತ್ರ ಆಗ್ಬೇಕು, ನಿಮ್ಮ ತಂದೆ ತಾಯಿಗೆ ಒಂದು ಗಿಫ್ಟ್ ಕೊಡ್ಬೇಕು ಅನ್ನೋ ಒಂದು ಮನೋಭಾವನೆ ನಿಮ್ದಾಗಿದ್ರೆ ಈ ಪರೀಕ್ಷೆ ತುಂಬಾ ಸರಳ, ತುಂಬಾ ಸುಲಭ. ಓಕೆ ರೈಟ್, ಅದಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ತಪಸ್ಸಿನ ರೀತಿಯಲ್ಲಿ ಇದಕ್ಕೆ ತಯಾರಿ ಮಾಡಿದ್ದೆ ಆದ್ರೆ ನಿಮ್ಗೆ ಯಾರೂ ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ ವಿದ್ಯಾರ್ಥಿಗಳೇ. ಸೊ ಡೆಫಿನೆಟ್ ಆಗಿ ನೀವು ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿ ಎಸ್ ಐ ಹುದ್ದೆಗಳನ್ನ ಸುಲಭವಾಗಿ ಪಡ್ಕೊಳ್ಬಹುದು. ಓಕೆ ಎಸ್, ಇದರಲ್ಲಿ ಪಾಲಿಟಿ ಇದೆ, ಹೌದಾ? ಪಾಲಿಟಿಗೆ ನಾವಿಲ್ಲಿ ಮೂವತ್ತು ಟಾಪಿಕ್ ಗಳನ್ನ ಗುರುತಿಸಿದೀವಿ. ಆ ಮೂವತ್ತು ಟಾಪಿಕ್ಗಳ ಮೇಲೆ ನಿಮ್ಗೆ ತರಗತಿಗಳನ್ನ ತೆಗೆದುಕೊಳ್ಳಲಾಗ್ತದೆ, ಮೂವತ್ತು ಮೂವತ್ತೊಂದು. ಓಕೆ, ಸೊ ಸಂವಿಧಾನ ಅಂದ್ರೆ ಏನು, ಸಂವಿಧಾನದ ವಿಧಗಳು ಯಾವುವು ಮತ್ತು ಐತಿಹಾಸಿಕ ಮಹತ್ವ ಏನು ಅದರ, ರೈಟ್. ಸೊ ಸಂವಿಧಾನ, ಸಂವಿಧಾನದ ವಿಧಗಳು, ಐತಿಹಾಸಿಕ ಮಹತ್ವ, ರೈಟ್. ಹೇಗೆ ಸಂವಿಧಾನ ಯಾಕೆ ಬೇಕು ನಮಗೆ, ಸಂವಿಧಾನದ ವಿಧಗಳು ಎಷ್ಟು ವಿಧಗಳಿದಾವೆ, ಓಕೆ, ಅದರ ಐತಿಹಾಸಿಕ ಮಹತ್ವ ಏನು, ಇವೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಸಂವಿಧಾನದ ರಚನೆ ಮತ್ತು ಪೀಠಿಕೆ, ರೈಟ್. ಸಂವಿಧಾನದ ರಚನೆ ಹೇಗಿದೆ, ರೈಟ್, ಅದೇನನ್ನ ಒಳಗೊಂಡಿದೆ, ಈ ತರ ಎಲ್ಲ. ಸಂವಿಧಾನದ ಪ್ರಮುಖ ಲಕ್ಷಣಗಳು, ಓಕೆ, ಸೊ ಭಾರತದ ಒಕ್ಕೂಟ ಮತ್ತು ಅದರ ವ್ಯಾಪ್ತಿ, ರೈಟ್, ಪೌರತ್ವ. ನೋಡಿ ಇಲ್ಲಿ ಈ ಟಾಪಿಕ್ ಗಳನ್ನ ನಾನು ನಿಮಗೆ ಎಲ್ಲಾ ವಿಷಯಗಳದ್ದು, ಓಕೆ, ಈ ರೀತಿ ಸಿದ್ಧಪಡಿಸಲು ಕಾರಣವೇನಪ್ಪಾ ಅಂದ್ರೆ ಕಳೆದ ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆ ಪಿ ಎಸ್ ಐ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನ ತೆಗೆದುಕೊಂಡು ಅದನ್ನ ವಿಶ್ಲೇಷಣೆ ಮಾಡಿ ಯಾವ್ಯಾವ ಟಾಪಿಕ್ ಇಂದ ಯಾವ ತರ ಪ್ರಶ್ನೆಗಳು ಬಂದಿದಾವೆ ಅನ್ನೋದನ್ನ ನೋಡಿಕೊಂಡು ಯಾವ ವಿಷಯದಿಂದ ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳು ಬಂದಿತ್ತು ಅದನ್ನ ನಿಮಗೆ ಇಲ್ಲಿ ಟಾಪಿಕ್ಗಳ ರೂಪದಲ್ಲಿ ಕೊಡಲಾಗಿದೆ. ಓಕೆ, ಈಗ ಪಾಲಿಟಿ ಅಂತ ಬಂದ್ರೆ ಇಂಥವೆಲ್ಲ ಟಾಪಿಕ್ಗಳ ಮೇಲೆ ಪ್ರಶ್ನೆಗಳು ಬಂದಿದಾವೆ. ಓಕೆ, ಸೊ ಸಂವಿಧಾನದ ಪ್ರಮುಖ ಲಕ್ಷಣಗಳು ಅಂತ ಬಂದಾಗ ನಮ್ಮ ಸಂವಿಧಾನ ಜಾತ್ಯತೀತ ರಾಷ್ಟ್ರ ಅಂತ ನಾವು ಹೇಳ್ತೀವಿ, ಹೌದಾ? ಸೊ ಹಂಗಾರೆ ಅದು ಎಲ್ಲಿ ವ್ಯಕ್ತವಾಗಿದೆ? ಈ ಕೆಳಗಿನ ಯಾವ ಸಂವಿಧಾನದ ಭಾಗಗಳು ಅಥವಾ ಅಂಶಗಳು ಭಾರತವು ಜಾತ್ಯತೀತ ಎಂಬುದನ್ನು ಪ್ರತಿಬಿಂಬಿಸುತ್ತದೆ, ಓಕೆ, ಉಲ್ಲೇಖಿಸುತ್ತದೆ ಮತ್ತು ವ್ಯಕ್ತಪಡಿಸುತ್ತದೆ ಅಂತ ಕೇಳಿ ಪ್ರಶ್ನೆಯನ್ನ ಕೇಳಬಹುದು ನಿಮ್ಗೆ ವಿದ್ಯಾರ್ಥಿಗಳೇ. ಸೊ ಅದಕ್ಕೆ ಸಂವಿಧಾನದ ಪ್ರಮುಖ ಲಕ್ಷಣಗಳಲ್ಲಿ ಅದನ್ನು ಹೇಳ್ತೇವೆ ನಾವು, ಜಾತ್ಯತೀತತೆ, ಓಕೆ, ಮೂಲಭೂತ ಹಕ್ಕು ಪೀಠಿಕೆ, ಮೂಲಭೂತ ಹಕ್ಕುಗಳು, ಇವೆರಡು ಸೊ ಮೂಲ ನಮ್ಮ ದೇಶ ಜಾತ್ಯತೀತ ರಾಷ್ಟ್ರ, ಎಲ್ಲರಿಗೂ ಸಮಾನವಾಗಿ ಮೂಲಭೂತ ಹಕ್ಕುಗಳು ಅನ್ವಯವಾಗ್ತವೆ ಅನ್ನೋದನ್ನ ಸೊ ಇದು ವ್ಯಕ್ತಪಡಿಸುತ್ತೆ ಮತ್ತು ಅನುಷ್ಠಾನಕ್ಕೆ ತರುವಂತ ಅಂಶವನ್ನ ಮೂಲಭೂತ ಹಕ್ಕುಗಳು ಹೇಳ್ತವೆ. ಈ ರೀತಿ ಆ ಟಾಪಿಕ್ ಗಳನ್ನ ನೋಡ್ಕೊಂಡೇ ನಿಮಗೆ ಇವನ್ನ ಸಿದ್ಧಪಡಿಸಿರುವಂತದ್ದು. ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಆಧಾರವಾಗಿ ಈ ಟಾಪಿಕ್ ಗಳನ್ನು ಸಿದ್ಧಪಡಿಸಿರೋದ್ರಿಂದ ನಿಮಗೆ ತುಂಬಾ ಸುಲಭವಾಗ್ತದೆ, ನಿಮ್ಮ ಸಿದ್ಧತೆ ಸರಳವಾಗ್ತದೆ. ಓಕೆ, ನೆಕ್ಸ್ಟ್ ಪೌರತ್ವದ ಮೇಲೆ, ರೈಟ್. ಸೊ ಹಕ್ಕುಗಳ ಬಗ್ಗೆ, ಹೌದಾ, ರಿಟ್ಸ್ ಗಳ ಮೇಲೆ ಪ್ರಶ್ನೆಗಳಾಗಿದ್ದಾವೆ. ಇನ್ನು ರಾಜನೀತಿ ನಿರ್ದೇಶಕ ತತ್ವಗಳು ಮತ್ತು ಅವುಗಳ ಮಹತ್ವ, ಮೂಲಭೂತ ಕರ್ತವ್ಯಗಳು ಮತ್ತು ಅವುಗಳ ಮಹತ್ವ, ಸಂವಿಧಾನದ ತಿದ್ದುಪಡಿ ವಿಧಾನ ಮತ್ತು ಪ್ರಮುಖ ತಿದ್ದುಪಡಿಗಳು, ಕೇಂದ್ರೀಯ ಮಾದರಿ ಮತ್ತು ಏಕೀಕೃತ ವ್ಯವಸ್ಥೆ, ಒಕ್ಕೂಟ ವ್ಯವಸ್ಥೆ, ಅಧ್ಯಕ್ಷೀಯ ವ್ಯವಸ್ಥೆ ಮತ್ತು ಸಂಸದೀಯ ವ್ಯವಸ್ಥೆ. ಸೊ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ, ಕೇಂದ್ರ ರಾಜ್ಯಗಳ ಸಂಬಂಧ ಹೇಗಿರುತ್ತೆ, ಸೊ ರಾಜ್ಯ ರಾಜ್ಯಗಳ ನಡುವಿನ ಸಂಬಂಧಗಳು, ತುರ್ತು ಪರಿಸ್ಥಿತಿ ನಿಬಂಧನೆಗಳು, ರಾಷ್ಟ್ರೀಯ ಹಣಕಾಸಿನ ಮತ್ತು ರಾಜ್ಯ ತುರ್ತು ಪರಿಸ್ಥಿತಿಗಳು, ರೈಟ್. ಸೊ ಜಮ್ಮು ಕಾಶ್ಮೀರಕ್ಕೆ ಮತ್ತು ಅದರ ರಾಜ್ಯಗಳಿಗೆ, ಇತರ ರಾಜ್ಯಗಳಿಗೆ ಕೊಟ್ಟಿರ್ತಕ್ಕಂಥ ವಿಶೇಷ ಸ್ಥಾನಮಾನ. ಜಮ್ಮು ಕಾಶ್ಮೀರ ಈಗಿಲ್ಲ, ಅಂದ್ರೆ ಆ ಒಂದು ವಿಶೇಷ ಸ್ಥಾನಮಾನವನ್ನು ಇದಕ್ಕೆ ರದ್ದುಪಡಿಸಲಾಗಿದೆ. ಸೊ ಹನ್ನೊಂದು ರಾಜ್ಯಗಳಿಗೆ ವಿಶೇಷ ಸ್ಥಾನಮಾನದ ಸೌಲಭ್ಯಗಳಿದಾವೆ. ಹನ್ನೊಂದು ರಾಜ್ಯಗಳಲ್ಲಿ ಕೆಲವು ಪ್ರದೇಶಗಳಿಗೆ, ಉದಾಹರಣೆಗೆ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದ ಭಾಗದ ಆತರ. ಸೊ ಕೇಂದ್ರ ಸರ್ಕಾರದ ಕಾರ್ಯಾಂಗ, ಅದರಲ್ಲಿ ಕಾರ್ಯಾಂಗದಲ್ಲಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ, ಆ ಮಂತ್ರಿಮಂಡಲದ ಅಟಾರ್ನಿ ಜನರಲ್, ಇವರೆಲ್ಲರ ಬಗ್ಗೆ ಅವರ ಆಯ್ಕೆ, ನೇಮಕ, ಅಧಿಕಾರ, ಪ್ರಮಾಣವಚನ, ರೈಟ್. ಸೊ ಅಧಿಕಾರ ಮತ್ತು ಜವಾಬ್ದಾರಿಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಗ್ತದೆ. ಅವರನ್ನು ತೆಗೆದುಹಾಕುವ ಪ್ರಕ್ರಿಯೆ ಇದೆಲ್ಲವನ್ನು ಕೂಡ ಇದರಲ್ಲಿ ಕವರ್ ಮಾಡಲಾಗ್ತದೆ. ಓಕೆ, ಸೊ ಈ ರೀತಿ ಒಟ್ಟು ನೋಡಿ ಇಲ್ಲಿ ನಾನು ಮೂವತ್ತು ಟಾಪಿಕ್ ಗಳನ್ನ ನಾನು ಪಾಲಿಟಿಯಿಂದನೇ ಇಲ್ಲಿ ಗುರುತಿಸಿದ್ದೇನೆ. ರೈಟ್, ಮೂವತ್ತೊಂದು ಟಾಪಿಕ್ಗಳಿದಾವೆ. ಆ ಇದೇ ತರ ಮತ್ತೆ ನಿಮಗೆ ಇತಿಹಾಸ ಅಂತ ಬಂದ್ರೆ ಸೊ ಇಲ್ಲಿನೂ ಕೂಡ ಈ ಏನ್ಸಿಯಂಟ್, ಮೆಡಿವಲ್, ಮಾಡರ್ನ್ ಮೂರನ್ನೂ ಕೂಡ ಬ್ಯಾಲೆನ್ಸ್ ಆಗಿ ನೀವು ಕಲ್ಕೊಳ್ಬೇಕಾಗತ್ತೆ ವಿದ್ಯಾರ್ಥಿಗಳೇ. ಏನ್ಸಿಯಂಟ್, ಮೆಡಿವಲ್, ಮಾಡರ್ನ್ ಅಂತ, ಹೌದಾ? ಸೊ ಧಾರ್ಮಿಕ ಚಳುವಳಿಗಳು, ವಿವಿಧ ಧರ್ಮಗಳು, ಅವುಗಳ ಬಗ್ಗೆನೂ ಕೂಡ ಕೊಡ್ತಾನೆ. ಧರ್ಮಗಳು ಆ ಮತ್ತೆ ಎಸ್ ಅವುಗಳ ಪ್ರತಿಪಾದನೆ ಏನು ಅಂತ. ಇನ್ನು ಮೌರ್ಯರ ಕಾಲ, ಮೌರ್ಯರ ಯುಗ, ಮೌರ್ಯರ ನಂತರದ ಕಾಲ, ಸಂಗಮ ಯುಗ, ಗುಪ್ತರ ಯುಗ, ಗುಪ್ತರ ನಂತರದ ಕಾಲ, ಆರಂಭಿಕ ಮಧ್ಯಯುಗ, ದೆಹಲಿ ಸುಲ್ತಾನರು, ಸ್ಥಳೀಯ ಸಂಸ್ಥಾನಗಳ ಉದಯ, ಹೀಗೆ ಆ ಇವೆಲ್ಲ topic ancient to medieval modern, okay right, ಇವೆಲ್ಲದರಿಂದನೂ ಕೂಡ ಟಾಪಿಕ್ ಗಳನ್ನ ನೋಡ್ಕೋಬೇಕಾಗತ್ತೆ. ಮತ್ತೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಹೇಗೆ ಬಂದಿದ್ದಾವೆ ಈ ಭಾಗದಿಂದ ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೇವೆ ನಾವು. ಓಕೆ ರೈಟ್, ಇಲ್ಲಿನೂ ಕೂಡ ಸುಮಾರು ಆ ಎಸ್ ನಲವತ್ತ ಎರಡು ನಲವತ್ತೆರಡು ಟಾಪಿಕ್ ಗಳನ್ನ ನಾವು ಗುರುತಿಸಬಹುದು ಇಲ್ಲಿ. ಓಕೆ ರೈಟ್, ನಲವತ್ಮೂರು ಅನ್ನಿ, ನಲವತ್ಮೂರು ಇವನು ಕೂಡ ಯಾಕೆ ಹಾಕಿದ್ರೆ ಅಂದ್ರೆ ಅದು ಕರೆಂಟ್ ಅಫೇರ್ಸ್ ಲಿಂಕ್ ಇರ್ತದೆ, ಬಟ್ ಅದರ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರೋದ್ರಿಂದ ಇದನ್ನು ಕೂಡ ಜೋಡಿಸಬಹುದು. ಇನ್ನು ಭೂಗೋಳ ಅಂತ ಬಂದ್ರೆ ಜಾಗ್ರಫಿ, ರೈಟ್. ಸೊ ಇಡೀ ಒಂದು ನಮ್ಮ ಭೂ ವ್ಯವಸ್ಥೆ, ಭೂಮಂಡಲದ ಆ ಏನು ಮಾಹಿತಿ ಇದೆ ಅದನ್ನ ನಾವು ತಿಳ್ಕೊಬೇಕಾಗತ್ತೆ. ಓಕೆ, ಸೊ ಸೌರವ್ಯೂಹ ಮತ್ತು ಭೂಮಿ, ಶಿಲಾಗೋಳ, ವಾಯುಗೋಳ, ಜಲಗೋಳ, ವಾತಾವರಣ ಮತ್ತು ವಾಯುಮಂಡಲ, ಕೃಷಿ, ಕೃಷಿ ವಿಧಾನಗಳು, ಸುಸ್ಥಿರ ಕೃಷಿ ಪದ್ಧತಿ, ಈ ತರ ಎಲ್ಲ. ಓಕೆ, ರೈಟ್, ಇದನ್ನೆಲ್ಲ ನಾವಿಲ್ಲಿ ಭೂಗೋಳದಲ್ಲಿ ಸ್ಟಡಿ ಮಾಡ್ತೀವಿ. ಇಲ್ಲಿನೂ ಕೂಡ ಫಿಸಿಕಲ್ ಜಾಗ್ರಫಿ ಮತ್ತೆ ಸೋಷಿಯಲ್ ಜಾಗ್ರಫಿ, ಎಕನಾಮಿಕ್ ಜಾಗ್ರಫಿ ಇವನ್ನೆಲ್ಲನೂ ಕೂಡ ನೋಡ್ಕೋಬೇಕಾಗತ್ತೆ. ಓಕೆ, ಸೊ ಭಾರತದಷ್ಟೇ ಅಲ್ಲ, ಆ ಜಗತ್ತಿನ ರೈಟ್ ಭೌಗೋಳಿಕ ವ್ಯವಸ್ಥೆ ಏನಿದೆ, ಭೌಗೋಳಿಕ ಹಿನ್ನೆಲೆ ಅದನ್ನೆಲ್ಲನೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಓಕೆ, ಇನ್ನು ಎಕನಾಮಿಕ್ಸ್ ಅಂತ ಬಂದಾಗ ಇಂಡಿಯನ್ ಎಕಾನಮಿ, ಭಾರತದ ಆರ್ಥಿಕತೆ. ಓಕೆ, ಇಲ್ಲಿನೂ ಕೂಡ ಈ ಟಾಪಿಕ್ ಗಳನ್ನ ನಾನು ಮಾಡಿದ್ದೀನಿ. ಓಕೆ, ಅರ್ಥಶಾಸ್ತ್ರ, ಅರ್ಥವ್ಯವಸ್ಥೆ, ಅರ್ಥವ್ಯವಸ್ಥೆ ಲಕ್ಷಣಗಳು, ಈ ತರ ಎಲ್ಲ. ರೈಟ್, ಸೊ ಇವು ಕೂಡ ಆ ಒಂದು ಹಳೆಯ ಪ್ರಶ್ನೆ ಪತ್ರಿಕೆ ಆಧಾರದ ಮೇಲೆ ಇಪ್ಪತ್ತೆರಡು ಟಾಪಿಕ್ ಗಳನ್ನ ಐಡೆಂಟಿಫೈ ಮಾಡಿದ್ವಿ ನಾವು, ಇಪ್ಪತ್ತೆರಡು ಟಾಪಿಕ್ಗಳು. ಸೊ ಇವುಗಳಿಂದ ಪ್ರಶ್ನೆಗಳು ಬಂದಿದ್ದಾವೆ ವಿದ್ಯಾರ್ಥಿ. ಓಕೆ, ಸೊ ವಿಜ್ಞಾನ ಮತ್ತು ತಂತ್ರಜ್ಞಾನ, ಸೈನ್ಸ್ ಅಂಡ್ ಟೆಕ್ನಾಲಜಿ, ವಿಜ್ಞಾನ ಮತ್ತು ತಂತ್ರಜ್ಞಾನ. ಸೊ ಕೋಶ, ಜೀವಕೋಶೀಯ ಮೂಲ ಘಟಕ ಅಂದ್ರೆ ಬಯಾಲಜಿಯಲ್ಲಿ ಜೀವಕೋಶ ಅಂದ್ರೆ ಏನು, ಅದರಲ್ಲಿ ಏನೇನು ಘಟಕಗಳಿದಾವೆ, ಓಕೆ, ಜೀವಿಗಳ ವರ್ಗೀಕರಣ, ಶರೀರ ರಚನೆ, ಉಸಿರಾಟ, ಸಂಚಲನ ವ್ಯವಸ್ಥೆ, ಓಕೆ, ವಿಸರ್ಜನೆ, ನರವ್ಯೂಹ, ಈ ತರ ಎಲ್ಲ. ಓಕೆ, ರೈಟ್. ಸೊ ಮತ್ತೆ ಹ್ಮ್ ಪರಿಸರ ಮತ್ತು ಪರಿಸರ ವಿಜ್ಞಾನ, ecology and environment, right. So ಜೀವ ಪರಿಸರದ ಮೂಲಗ ಮೂಲಭೂತ ಅಂಶಗಳು ಅಂದ್ರೆ ಎಕಾಲಜಿ ಎನ್ವಿರಾನ್ಮೆಂಟ್ ಮೇಲೂ ಕೂಡ ಹಲವಾರು ಪ್ರಶ್ನೆಗಳು ಬಂದೇ ಬರ್ತವೆ. ಇಲ್ಲಿನೂ ಕೂಡ ನಾವು ಹಳೆ ಪ್ರಶ್ನೆ ಪತ್ರಿಕೆಗಳಿಂದ ಇವೆಲ್ಲ ಟಾಪಿಕ್ ಅನ್ನ ಗುರುತಿಸಿದೆ ವಿದ್ಯಾರ್ಥಿಗಳೇ. ಓಕೆ, ಸೊ ಇದನ್ನ ನಾನು ಗ್ರೂಪ್ ಅಲ್ಲಿ ಹಾಕ್ತೀನಿ. ಯಾರು ಆಸಕ್ತರಿದ್ದೀರಿ, ಸರ್ ನಾನು P C P S I target ಇದೆ ನಂದು, ನಾನು ಮಾಡ್ಲೇಬೇಕು, ಇದಕ್ಕೆ ಸರಿಯಾದ ಸಿದ್ಧತೆ ಮಾಡ್ಕೊಳ್ಳೇಬೇಕು, ನನಗೆ ಸರಿಯಾದ ಮಾರ್ಗದರ್ಶನ ಬೇಕು ಅಂತಂದ್ರೆ ಬಂದವರಿಗೆ ಸೊ ನಿಮಗೆ ಒಂದು ವಾಟ್ಸಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದ್ವಿ. ಆ ಗ್ರೂಪ್ ಅನ್ನ ನಮ್ಮ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ, ಜಾಯಿನ್ ಆಗ್ರಿ. ಓಕೆ, ಸೊ ನಮ್ಮ ಒಂದು ಈ ಕೋರ್ಸು ಮೊದಲ ನೂರು ವಿದ್ಯಾರ್ಥಿಗಳಿಗೆ ಕೇವಲ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ಓಕೆ, ಮೊದಲ ನೂರು ವಿದ್ಯಾರ್ಥಿಗಳಿಗೆ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ, only three hundred rupees for the this course. Okay, P C P S I ಕೋರ್ಸ್ಗೆ ಮೊದಲ ನೂರು ವಿದ್ಯಾರ್ಥಿಗಳಿಗೆ ಸೊ ನೂರು ರೂಪಾಯಿ ಮಾತ್ರ. ಪ್ರತಿದಿನ ತರಗತಿಗಳು ಮೂರಿಂದ ನಾಲ್ಕು ಗಂಟೆ ತರಗತಿಗಳಿರ್ತವೆ. ಸೊ ಪ್ರತಿದಿನ ನಿಮಗೆ ಬೇಸಿಕ್ ಇಂದ ಕಾಂಪ್ರಹೆನ್ಸಿವ್, ಅಪ್ಲೈಡ್ ಎಲ್ಲವನ್ನೂ ಕೂಡ ಕವರ್ ಮಾಡ್ಕೊಡ್ಲಾಗ್ತದೆ. ಬೇಸಿಕ್ ಬೇಸಿಕ್ ಸಬ್ಜೆಕ್ಟು, ಓಕೆ, ಮತ್ತೆ ಅಪ್ಲೈಡ್ ಅದ್ರಲ್ಲಿ ಏನೇನು ಕಾನ್ಸೆಪ್ಟ್ ಬರ್ತವೆ ಅವು, ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಇವೆಲ್ಲವನ್ನೂ ಕೂಡ ಕವರ್ ಮಾಡಿ ನಿಮ್ಮನ್ನ ಸಂಪೂರ್ಣವಾಗಿ ಸಿದ್ಧಗೊಳಿಸಲಾಗ್ತದೆ. ಓಕೆ, ರೈಟ್. ಸೊ ಈ ತರ ಎಲ್ಲ ಟಾಪಿಕ್ ಅನ್ನ ಹಾಕಿದ್ದಾರೆ. ಇನ್ನು ಜಿ ಕೆ ಅಂತ ಬಂದಾಗ ಜಿ ಕೆ ಸಿಕ್ಕಾಪಟ್ಟೆ ವಾಸ್ಟ್ ಆಗಿದೆ ವಿದ್ಯಾರ್ಥಿಗಳೇ. ಸುಮಾರು ನಾನೇ ನೂರು ನೂರ ಇಪ್ಪತ್ತೈದು ಟಾಪಿಕ್ ಗಳನ್ನ ಗುರುತಿಸಿದ್ದೀನಿ. ಓಕೆ, ರೈಟ್. ಸೊ ನೂರ ನೂರ ಇಪ್ಪತ್ತೈದು ಟಾಪಿಕ್ಗಳು ಇಲ್ಲಿದಾವೆ. ಅವನ್ನ ಎಸ್ ಜಿ ಕೆ ಸಿಲೆಬಸ್ ಅಂತ ಎಸ್ ವಿದ್ಯಾರ್ಥಿಗಳು, ಇಲ್ಲಿ ನಾನು ನಿಮಗೆ ಈ ಒಂದು ಮಾಹಿತಿಯನ್ನ ಕೊಡ್ತೀನಿ. ಓಕೆ, ಎಸ್, ಇಲ್ಲಿ ಜನರಲ್ ಅವೇರ್ನೆಸ್ ಟಾಪಿಕ್ಸ್ ಈ ತರ ಇದಾವೆ ವಿದ್ಯಾರ್ಥಿಗಳೇ. ಜನರಲ್ ಅವೇರ್ನೆಸ್ ಟಾಪಿಕ್ಸ್ ಈ ತರ ಎಲ್ಲ ಇದಾವೆ ನೋಡಿ. ಎಸ್, ನಮ್ಮ ಭಾರತ ಮತ್ತು ಕರ್ನಾಟಕದ ಕುರಿತು ಸಾಮಾನ್ಯ ಜ್ಞಾನ, ಭಾರತ ಮತ್ತು ಕರ್ನಾಟಕದ ಕುರಿತು ಸಾಮಾನ್ಯ ಜ್ಞಾನ, ರಾಜ್ಯಗಳು, ರಾಜ್ಯಗಳ ನಡುವಿನ ಹೋಲಿಕೆ, ಜನಸಂಖ್ಯೆ, ವಿಸ್ತೀರ್ಣ, ಓಕೆ, ಸೊ ಬೆಳೆಗಳು, ಇವುಗಳ ಆಧಾರದಲ್ಲಿ ಹೋಲಿಕೆ, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಅವುಗಳ ನಡುವಿನ ಹೋಲಿಕೆ, ಮತ್ತು ಕರೆಂಟ್ ಅಫೇರ್ಸ್ ಅಲ್ಲೂ ಕೂಡ ಏನಾದರೂ ಸುದ್ದಿ ಬಂತು, ಜನಸಂಖ್ಯೆಯಲ್ಲಿ ಯಾವ್ದು ರಾಜ್ಯ ಮೊದಲು, ಯಾವ್ದು ರಾಜ್ಯ ಕೊನೆಗಿದೆ, ಯಾವ್ದು ರಾಜ್ಯ ಮಧ್ಯದಲ್ಲಿದೆ, ಈ ತರ ಎಲ್ಲ. ಮತ್ತೆ ಉತ್ಪಾದನೆಯಲ್ಲಿ, ಹೂಡಿಕೆಯಲ್ಲಿ, ಕೈಗಾರಿಕೆಗಳಲ್ಲಿ, ಅನ್ಎಂಪ್ಲಾಯ್ಮೆಂಟ್ ಅಲ್ಲಿ, ಓಕೆ, ಸೊ ಖನಿಜ ಸಂಪನ್ಮೂಲಗಳ ಉತ್ಪಾದನೆಯಲ್ಲಿ, ಕೃಷಿ ಬೆಳೆಗಳ ಉತ್ಪಾದನೆಯಲ್ಲಿ ಹೋಲಿಕೆ, ಈ ತರ ಎಲ್ಲ ನೋಡ್ಕೋಬೇಕಾಗತ್ತೆ ನಾವು, ರೈಟ್. ಸೊ ಕೇಂದ್ರಾಡಳಿತ ಪ್ರದೇಶಗಳು ಅವುಗಳ ನಡುವಿನ ಹೋಲಿಕೆ, ಓಕೆ, ಸೊ ಜಂಟಿ ರಕ್ಷಣಾಭ್ಯಾಸಗಳು, ಇವಂಕರು ಪ್ರತಿ ಸಾರಿ ಪ್ರಶ್ನೆ ಬಂದೇ ಬರ್ತದೆ. ಮಿಲಿಟರಿ, ಏರ್ ಫೋರ್ಸ್ ಮತ್ತೆ ಆ ಏನು ನೌಕಾದಳ, ಓಕೆ ರೈಟ್, ಮಿಲಿಟರಿ, ವಾಯುದಳ ಮತ್ತು ನೌಕಾದಳದ ಜಂಟಿ ಸಮರಾಭ್ಯಾಸಗಳೇನಿರ್ತವೆ ಅವುಗಳ ಬಗ್ಗೆ, ಭಾರತೀಯ ರೈಲ್ವೆ ಕುರಿತಾದ ಮಾಹಿತಿ, ಓಕೆ ರೈಟ್, ರಾಷ್ಟ್ರ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನಗಳು, ಸ್ಥಳ, ಅವುಗಳ ಉದ್ದೇಶ, ಓಕೆ, ಸೊ ಸುದ್ದಿಯಲ್ಲಿ ಇರ್ತಕ್ಕಂಥ ಕ್ರೀಡಾಕೂಟ ಮತ್ತು ಅವುಗಳ ವಿಶೇಷತೆ, ಸುದ್ದಿಯಲ್ಲಿ ಇರ್ತಕ್ಕಂಥ ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಗಳು, ಪ್ರಮುಖ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಗಳು, ಅವುಗಳ ಥೀಮ್, ಓಕೆ, ಸೊ ಪ್ರಮುಖ ದೇಶೀಯ ಮತ್ತು ಜಾಗತಿಕ ಕಂಪನಿಗಳು, ಹೌದಾ, ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ಮೀಸಲಿಟ್ಟ ಜೈವಿಕ ತಾಣಗಳು, ಪ್ರಚಲಿತ ಸುದ್ದಿಯಲ್ಲಿರ್ತಕ್ಕಂಥ ಪ್ರಮುಖ ಸಮಿತಿಗಳು, ಅವುಗಳ ಉದ್ದೇಶ ಮತ್ತು ಉದ್ದೇಶಗಳು, ಓಕೆ, ಅವುಗಳ ವರದಿಗಳು, ರೈಟ್. ಸೊ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ಸಾಹಿತ್ಯಿಕ ಪ್ರಶಸ್ತಿಗಳು, ಪ್ರಮುಖ ಕ್ಷಿಪಣಿಗಳು ಮತ್ತು ಅವುಗಳ ವಿಧಗಳು, ರಾಷ್ಟ್ರೀಯ ಸಂಸ್ಥೆ ಮತ್ತು ಸಂವಿಧಾನಿಕ ಶಾಸನಿಕ ಸಂಸ್ಥೆಗಳಲ್ಲಿ ಶಾಸನೀಯ ಸಂಸ್ಥೆಗಳು, ಸಂವಿಧಾನಿಕ ಸಂಸ್ಥೆಗಳು, ಶಾಸನೇತರ ಸಂಸ್ಥೆಗಳು, ಓಕೆ, ಹೀಗೆ ಒಟ್ಟು ಎಪ್ಪತ್ತೈದು ಟಾಪಿಕ್ಗಳನ್ನ ನಾನು ಗುರುತಿಸಿದ್ದೀನಿ ವಿದ್ಯಾರ್ಥಿಗಳೇ. ಸೊ ಇವೆಲ್ಲ ಟಾಪಿಕ್ ಕೂಡ ತುಂಬಾ ಇಂಪಾರ್ಟೆಂಟೇ. ಓಕೆ, ಎಪ್ಪತ್ತೈದು ಟಾಪಿಕ್ಗಳ ಮೇಲೆ ನಿಮಗೆ ತರಗತಿಗಳನ್ನ ಕೊಡಲಾಗ್ತದೆ, ವಿಷಯಗಳನ್ನ ಡಿಸ್ಕಷನ್ ಮಾಡಲಾಗ್ತದೆ ವಿದ್ಯಾರ್ಥಿಗಳೇ. ಎಪ್ಪತ್ತೈದು ಟಾಪಿಕ್ಗಳಿದಾವೆ. ಓಕೆ ರೈಟ್, ಸೊ ಇದು ನಮ್ಮ ಜಿ ಕೆ ಸಿಲೆಬಸ್ ಇದು. Okay, so G K syllabus ಇದೇ ತರ ನಿಮಗೆ, ರೈಟ್. ಸೊ ಬೇರೆ ವಿಷಯದಲ್ಲೂ ಕೂಡ ಬೇರೆ ಈ ಒಂದು ಟಾಪಿಕ್ ಮೇಲೂ ಕೂಡ ಪ್ರಶ್ನೆಗಳು ಇರ್ತವೆ. ಓಕೆ, ರೈಟ್. ಹ್ಮ್ ನೋಡಿದ್ರಲ್ಲ, ಇದು ಸಿಲೆಬಸ್. ಓಕೆ, ಮಾನಸಿಕ ಸಾಮರ್ಥ್ಯ, ಹಾ ಮೆಂಟಲ್ ಎಬಿಲಿಟಿ, ಆ ರಕ್ತ ಸಂಬಂಧದ ಪ್ರಶ್ನೆಗಳು, ದಿಶಾಗ್ರಹಣ ಪ್ರಶ್ನೆಗಳು, ಪ್ರತಿಶತ ಪ್ರಶ್ನೆಗಳು, ಲಾಭ ನಷ್ಟ, ಅನುಪಾತ ಮತ್ತು ಸಮಾನುಪಾತ, ಸರಾಸರಿ ಮತ್ತು ವಯಸ್ಸಿನ ಲೆಕ್ಕಾಚಾರ ನೋಡ್ರಿ, ಈ ತರ ಎಲ್ಲ ಇವೆಲ್ಲವೂ ಕೂಡ ಇದಾವೆ. ಹೌದಾ, ರೈಟ್. ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ಇವೆಲ್ಲ ನಿಮ್ಮ ಪಿ ಎಸ್ ಐ ಮತ್ತು ಪಿ ಸಿಗಾಗಿ ಬರ್ತಕ್ಕಂತ ಇದು ಟಾಪಿಕ್ಗಳಿವು. ಓಕೆ, ರೈಟ್. ಸೊ ಯಾವುದೇ ಎಕ್ಸಾಮ್ ತಗೊಳ್ರಿ, ಯಾವುದೇ P C P S I exam ಕಳೆದ ಬಾರಿ ಆಗಿರ್ತಕ್ಕಂಥ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅನಲೈಸ್ ಮಾಡಿದಾಗ ನಿಮಗೆ ಸಿಗ್ತಾ ಇರೋದು ಇದೇ ಟಾಪಿಕ್ಗಳ ಮೇಲೆ ಪ್ರಶ್ನೆಗಳು. ಓಕೆ, ಇದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. So you have to prepare well for these topics. ಇವೆಲ್ಲ ಟಾಪಿಕ್ ಅನ್ನು ಕೂಡ ಸಮಗ್ರವಾಗಿ ಆಳವಾಗಿ ತಿಳ್ಕೊಂಡಿರ್ಬೇಕು. ಅದ್ರ ಮೇಲೆ ಶಾರ್ಟ್ ನೋಟ್ಸ್ ನಿಮ್ ಕಡೆ ಇರಬೇಕು. ಅಂದ್ರೆ ನೀವು ರಿವಿಷನ್ ಮಾಡೋದಕ್ಕೆ ತುಂಬಾ ಸುಲಭ ಆಗ್ತದೆ ವಿದ್ಯಾರ್ಥಿಗಳೇ. Okay, so revision is very very important. If you don't revise, it is waste of your time. Okay, ನೀವು ಎಲ್ಲ ಓದಿದಿರಿ, ಬಟ್ ಅದನ್ನ ಹಲವಾರು ಬಾರಿ ಪುನರ್ಮನನ ಮಾಡಿಲ್ಲ, ಸಿಂಹಾವಲೋಕನ ಮಾಡ್ಕೊಂಡಿಲ್ಲ ಅಂದ್ರೆ ನಿಮಗೆ ಯಶಸ್ಸು ದಕ್ಕೋದಿಲ್ಲ ವಿದ್ಯಾರ್ಥಿಗಳೇ. ಓಕೆ, ಸೊ ಎಷ್ಟು ಸಾರಿ ಓದ್ತಿರೋದಕ್ಕಿಂತ ಎಷ್ಟು ಬಾರಿ ನೀವು ಮನನ ಮಾಡ್ಕೊಳ್ತಾ ಇದ್ರಿ, ಪುನರ್ಮನನ ಮಾಡ್ತಾ ಇದ್ರಿ ಅನ್ನೋದು ಬಹಳ ಮ್ಯಾಟರ್ ಆಗ್ತದೆ. ಓಕೆ, ರೈಟ್. ಸೊ ಆ ವಿಷಯ ನೀವು ಪರ್ಫೆಕ್ಟ್ ಆಗ್ಬೇಕು, ಅದು ನಿಮ್ಗೆ ವೆಲ್ ವರ್ಸ್ ಆಗ್ಬೇಕು ನೀವು ಅದರಲ್ಲಿ. ಅಂದ್ರೆ ನೀವು ಅದನ್ನ ದಿನಂಪ್ರತಿ ಬಳಸ್ತಾ ಇರಬೇಕು, ದಿನಂಪ್ರತಿ ಮಾತಾಡ್ತಾ ಇರ್ಬೇಕು ಅದ್ರ ಬಗ್ಗೆ. ಓಕೆ, ರೈಟ್. ಹಾಗಿದ್ದಾಗ ಮಾತ್ರ ನೀವು ಅದ್ರಲ್ಲಿ ವೆಲ್ ವರ್ಸ್ ಆಗೋದಕ್ಕೆ ಸಾಧ್ಯ. ಓಕೆ, ಸೊ ನಾಳೆ ಇದರ ಒಂದು ಪೇಪರ್ ಅನ್ನ, ಹೌದಾ, ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಪೇಪರ್ ಏನಿದೆ ಅದನ್ನ ಮತ್ತು ಒಂದು P S I exam paper ಏನಿದೆ ಅದನ್ನ ತಗೊಂಡು ನಿಮಗೆ ಹೇಗೆ ಹೆಂಗಾರ ಓದ್ಬೇಕು, ಅದರ ಆನ್ಸರ್ ಮಾಡೋದು ಬಿಡಿ, ಬರೀ ಅಟ್ಲೀಸ್ಟ್ ಅದರಲ್ಲಿ ನೀವು ಹೇಗೆ ಇವನು ಪ್ರಶ್ನೆಗಳನ್ನ ಕೇಳ್ತಿದ್ದಾನೆ, ಯಾವ ರೂಪದಲ್ಲಿ ಕೇಳಿದಾನೆ, ಯಾಕೆ ಕೇಳಿದ್ದ, ಇವೆಲ್ಲ ಆಂಗಲ್ ಇಂದ ಅದನ್ನ ಚರ್ಚೆ ಮಾಡುವ, ಅನಲೈಸ್ ಮಾಡುವ. ಓಕೆ, ಸೊ ಒಂದು ಆ ವಾರಗಳ ಕಾಲ, ಒಂದು ವಾರ ಬರೀ ಪ್ರಶ್ನೆ ಪತ್ರಿಕೆಯನ್ನ ಅನಲೈಸ್ ಮಾಡುವಂಥದ್ದು, ಸಂಪೂರ್ಣವಾಗಿ ಎಲ್ಲಾ ವಿಷಯಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅನಲೈಸ್ ಮಾಡುವಂಥದ್ದು. ಈ ರೀತಿ ಮಾಡಿ ಹಂಗಾರೆ ಆ ಟಾಪಿಕ್ ಯಾಕೆ ಮಹತ್ವದ್ದು ಅನ್ನೋದನ್ನ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ ವಿದ್ಯಾರ್ಥಿಗಳೇ. ಎಸ್, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಕ್ಲಾಸ್ನ ಲಿಂಕ್ ಅನ್ನ ಶೇರ್ ಮಾಡ್ರಿ. ಎಸ್, ನಮ್ಮ ಕ್ಲಾಸ್ ನಿಮ್ಗೆ ಇಷ್ಟ ಆಗಿದ್ರೆ ಮತ್ತು ನೀವು ನನ್ನ ಈ ಒಂದು ಅವಧಿ, ಓಕೆ, ಒಂದು ಹಾಫ್ ಅನ್ ಅವರ್ ಏನು ಟೈಮ್ ಅನ್ನ ಸ್ಪೆಂಡ್ ಮಾಡಿದ್ರಿ ನನ್ನ ಜೊತೆಗೆ, ಆ ಅವಧಿ ನಿಮಗೆ ಫ್ರೂಟ್ಫುಲ್ ಆಗಿತ್ತು, ಅನುಕೂಲವಾಗಿತ್ತು ಅಂತಂದಾಗ ಸೊ ಈ ಕ್ಲಾಸಿನ ಬಗ್ಗೆ ಕಮೆಂಟ್ ಅನ್ನು ಹಾಕ್ರಿ, ರೇಟಿಂಗ್ ಅನ್ನು ಹಾಕ್ರಿ. ಓಕೆ, ರೈಟ್. ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚ್ಕೊಳ್ಳೋದನ್ನ ಮರಿಬೇಡ್ರಿ. ಸರ್, ಹಂಗಾರೆ ಸಿಲೆಬಸ್ ನೋಡಿದ್ವಿ, ಹಳೆ ಪ್ರಶ್ನೆ ಪತ್ರಿಕೆ ನೋಡ್ಬೇಕು ಅಂದ್ರಿ, ಎಸ್, ಅದನ್ನು ಕೂಡ ನೋಡುವ. ಮತ್ತೆ ಏನ್ ಓದ್ಬೇಕು ಇದಕ್ಕೆ, that is very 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 important ವಿದ್ಯಾರ್ಥಿಗಳೇ. ಸೊ ಹೇಗೆ ಓದ್ಬೇಕು, ಏನ್ ಓದ್ಬೇಕು ಅನ್ನೋದನ್ನ ನಿಮ್ಗೆ ಗೊತ್ತೇ ಇಲ್ಲ, ಸುಮ್ಮನೆ ಓದ್ತಾ ಹೋಗ್ತಿರ್ತೀರಿ, ಯಾವುದೋ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಮಟ್ಲೆ ಇಟ್ಕೊಂಡು ಕೂತ್ಕೊಂಡಿರ್ತೀರಿ, ಅದು ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ ನಿಮ್ಮ ಅಮೂಲ್ಯವಾದ ಸಮಯವನ್ನ. ಓಕೆ, ಇದಕ್ಕೆ ತಯಾರಿಗೆ ಒಂದು ಸಿದ್ಧ ಸೂತ್ರ ಐತಿ, ಹೌದಾ? ನೋಟ್ಸ್ ಮಾಡ್ಕೊಳ್ಳೋದಕ್ಕೊಂದು ರೂಲ್ ನಿಯಮ ಐತಿ. ಸೊ ಅದನ್ನು ಪಾಲನೆ ಮಾಡಿದ್ರೆ ಡೆಫಿನೆಟ್ ಆಗಿ ನೀವು ಮೂರರಿಂದ ನಾಲ್ಕು ತಿಂಗಳಲ್ಲಿ ಎಂಥದೇ ಪರೀಕ್ಷೆ ಕೇಳಿದ್ರು ಕೂಡ, ಅಂದ್ರೆ ಅವ್ನು ಯಾವುದೇ ಆಳವಾದಂತ ಪ್ರಶ್ನೆಗಳನ್ನ ಕೊಟ್ಟು ಕೇಳಿದ್ರು ಕೂಡ ನೀವು ಯಶಸ್ವಿ ಆಗೋ ರೀತಿ ನಿಮ್ಮನ್ನ ತಯಾರಿ ಮಾಡಬಹುದು. ಓಕೆ, ರೈಟ್. ಸೊ ಅದಕ್ಕೆ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಇದರ ಬಗ್ಗೆ ಯಾವ್ಯಾವ ಪುಸ್ತಕಗಳನ್ನು ಓದಬೇಕು, ಹೇಗೆ ಓದಬೇಕು, ಅದರಲ್ಲಿ ಏನು ಇಂಪಾರ್ಟೆಂಟ್ ಅನ್ನೋದನ್ನ ನಾಳಿನ ತರಗತಿಯಲ್ಲಿ ಡಿಸ್ಕಷನ್ ಮಾಡ್ತೀನಿ ವಿದ್ಯಾರ್ಥಿಗಳೇ. ನಾಳಿನ ತರಗತಿಯಲ್ಲಿ ಇದನ್ನ ಚರ್ಚೆ ಮಾಡ್ತೀನಿ. ಓಕೆ, ಎಸ್, ಸೊ ನಿಮ್ಮ ಸ್ನೇಹಿತರಿಗೆಲ್ಲ ಹಂಚ್ಕೊಡ್ರಿ ಈ ತರಗತಿನ. ನಾಳೆ ಇದೇ ಸಮಯಕ್ಕೆ ಸೇಮ್ ಐದು ಗಂಟೆಗೆ ಈ ತರಗತಿ ಇರ್ತದೆ ವಿದ್ಯಾರ್ಥಿಗಳೇ. Okay, yes, so thank you, thank you very much. Then take care, good night, bye bye.